ಶ್ರೀಮತೇ ರಾಮಾನುಜಾಯ ನಮಃ. ತುಮಕೂರಿನಲ್ಲಿ ನಡೆದ ಶ್ರೀವೈಷ್ಣವ ಸಮಾಜದ ಮಹಾಸಭೆಯಲ್ಲಿ ಮಹತ್ವದ ನಿರ್ಣಯ ಕೈಗೊಳ್ಳಲಾಗಿದೆ. ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ಮತ್ತು ತುಮಕೂರು ಜಿಲ್ಲಾ ಶ್ರೀವೈಷ್ಣವ ಸಮುದಾಯದ ಧಾರ್ಮಿಕ ಸಂಸ್ಥೆ ಸಹಯೋಗದಲ್ಲಿ ನಡೆದ ಈ ಸಭೆಯಲ್ಲಿ, ರಾಜ್ಯ ಸರ್ಕಾರದ ಜಾತಿ ಗಣತಿಯಲ್ಲಿ ನಮ್ಮ ಕುಲಬಾಂಧವರು ತಮ್ಮ ಜಾತಿಯನ್ನು ಶ್ರೀವೈಷ್ಣವ ಎಂದೇ ದಾಖಲಿಸಬೇಕು ಎಂದು ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಭಾಗವಹಿಸಿದ ಪ್ರತಿನಿಧಿಗಳು ಹಾಗೂ ಶ್ರೀವೈಷ್ಣವ ಬಾಂಧವರು ನಮ್ಮ ಪರಂಪರೆ, ನಮ್ಮ ಗುರುತು, ನಮ್ಮ ಹೆಮ್ಮೆಯಾಗಿರುವ ಶ್ರೀವೈಷ್ಣವ ಎಂಬ ಹೆಸರನ್ನೇ ಬಳಸಬೇಕು ಎಂಬ ನಿರ್ಧಾರವನ್ನು ಏಕಮತದಿಂದ ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲಾ ಶ್ರೀವೈಷ್ಣವ ಕುಲಬಾಂಧವರು ಜಾತಿ ಗಣತಿಯಲ್ಲಿ ಶ್ರೀ ವೈಷ್ಣವ ಎಂಬ ಹೆಸರನ್ನೇ ನಮೂದಿಸಿ ನಮ್ಮ ಪರಂಪರೆಯನ್ನು ಕಾಪಾಡೋಣ ಎಂದು ವಿನಂತಿಸಿಕೊಂಡಿದ್ದಾರೆ. ಶ್ರೀಮತೇ ರಾಮಾನುಜಾಯ ನಮಃ.
ಜೈ ಶ್ರೀ ವೈಷ್ಣವ, ಜೈ ಶ್ರೀ ವೈಷ್ಣವ. ಯತಿರಾಜ ರಾಮಾನುಜ ಸ್ವಾಮೀಜಿಗಳಿಗೆ, ಯತಿರಾಜ ರಾಮಾನುಜ ಸ್ವಾಮೀಜಿಗಳಿಗೆ.
ಜೈ ಜೈ ರಾಮಾನುಜ, ಜೈ ಜೈ ರಾಮಾನುಜ, ಜೈ ಜೈ ರಾಮಾನುಜ.